ಇದು ನಮ್ಮ ಮೇಲೆ ಮತ ಚೋರಿದು ಬಿ ಆರ್ ಪಾಟೀಲ್ರು, ಈಗಿನ ಎಮ್ ಎಲ್ ಎ ಅವರು ಕಾಂಗ್ರೆಸ್ದು, ನನ್ನ ಕ್ಷೇತ್ರದಾಗನು ಮತ ಚೋರಿ ಆಗ್ಯಾವ ತಂದು ರಾಹುಲ್ ಗಾಂಧಿಗೆ ಅವ್ರು ಹೇಳಿ ರಾಹುಲ್ ಗಾಂಧಿ ಕೈಲೇ ಮತ್ತ ಆಳಂದದಾಗನು ಆಗ್ಯಾವ ತಂದು ಹೇಳಿಸಿದ್ರು. ಈಗ ಸರ್ಕಾರ, ಕರ್ನಾಟಕ ಸರ್ಕಾರ ಎಸ್ ಐ ಟಿಗೆ ಫಿಕ್ಸ್ ಮಾಡ್ಯದ ಇದ್ರ ಇನ್ಕ್ವೈರಿ ಸಲುವಾಗಿ. ಅವರು ನಿನ್ನೆ ನನ್ನ ಮಗನ ಮನೆಗೆ ಬಂದು ಸರ್ವೆ ಎಲ್ಲ ಇನ್ಕ್ವೈರಿ ಮಾಡಿದ್ದಾರೆ, ಏನೂ ಸಿಕ್ಕಿಲ್ಲ ಅಲ್ಲಿ. ನಮ್ಮ ಆಳಂದಕ್ಕೂ ಬಂದು ಎಲ್ಲ ಇನ್ಕ್ವೈರಿ ಮಾಡಿದರೆ ಏನಿಲ್ಲ, ಒಂದು ವೋಟರ್ ಲಿಸ್ಟ್ ಸಿಕ್ಕದ, ನಮ್ಮ ಮನೆಗೆ ಇರ್ತಾವೆ ಯಾವಾಗನೂ ವೋಟರ್ ಲಿಸ್ಟ್. ಆಮೇಲೆ ಸುಟ್ಟು ಹಾಕ್ಯಾರ, ನದಿಯಾಗ ಒಗ್ದಾರ ಅಂತ ಕೇಸಿಂದ ಹೇಳ್ತಾರೆ. ಈಗ ನಮ್ಗೆ ಅದಕ್ಕೇನು ಸಂಬಂಧ ಇಲ್ಲ. ಯಾಕಂದ್ರೆ ಈಗ ದೀಪಾವಳಿ ಹಬ್ಬದಾಗ ಮನೆ ಕ್ಲೀನ್ ಮಾಡ್ತಾರೆ ಎಲ್ಲರೂ, ಪ್ರತಿಯೊಬ್ಬರು. ಏನಾರೇ ಕಚರ ಅದು ಇದು ಇದ್ದಂದ್ರೆ ಸುಡ್ತಾರೆ. ನಾವೊಂದ್ ವೇಳೆ ಆ ತರ ಮಾಡ್ಬೇಕು, ಸುಡ್ಬೇಕು ಅಂತಂದ್ರ ನಾ ಎಲ್ಲಾರು ಹೊರಗೆ ಒಯ್ದು ದೂರ ಒಯ್ದು ಸುಡ್ತಿದ್ದೆ, ಮನೆ ಮುಂದೆ ಹೆಂಗ್ ಸುಡ್ತಿದ್ದ? ಇದು ಅವ್ರ ಅಪಾದನೆಯನ್ನು ಮಾಡ್ಯಾರ, ನನ್ನ ಮೇಲೆ ಹೊರಸ್ಬೇಕತ್ತಾರ, ಅದು ಸುಳ್ಳದ. ನಾವು ಮತ ಚೋರಿ ನಾವು ಮಾಡಿಲ್ಲ. ಮತ ಚೋರಿ ಒಂದ್ ವೇಳೆ ನಾವು ಮಾಡಿದ್ದೇವೆ ಅಂತಂದ್ರ ಬಿ ಆರ್ ಪಾಟೀಲ್ ಹೆಂಗ ಆರ್ಸ್ ಬರ್ತಿದ್ದ, ನಾ ಆರ್ಸ್ ಬರ್ತಿದ್ದ? ಇದಕ್ಕೆ ಏನ್ ಆ ಒಂದು ಉದ್ದೇಶ ಏನು ಬಿ ಆರ್ ಪಾಟೀಲ್ ಅಂದ್ರ, ಇಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದು ಮಂತ್ರಿ ಮಾಡಲಾಗ್ಯಾರ ಅವರಿಗೆ, ಹೆಂಗ್ ಮಾಡ್ಬೇಕಿದ್ದು ಲಾಸ್ಟ್ ಅದ ಅವ್ರದ್ದು ಎಲೆಕ್ಷನ್ ಮುಂದೆ ನಿಂದ್ರಲ್ಲ ಅಂತ ಹೇಳ್ಯಾರ ಅವರು. ಈ ರಾಹುಲ್ ಗಾಂಧಿಗೆ ಸನಿಯಾಗಿ ರಾಹುಲ್ ಗಾಂಧಿ ಕೈಲಿ ಹೇಳಿಸಿ ಮಂತ್ರಿ ಆಗ್ಬೇಕಂಬುದು ಒಂದು ಉದ್ದೇಶ, ಮತ್ತೊಂದೇನಿಲ್ಲ. ಈಗ ಅಲ್ಲಿ ಮುಖ್ಯಮಂತ್ರಿ ಅವ್ರ ಮನುಷ್ಯರು ಅವ್ರ ಮಾತು ಕೇಳ್ತಾರ. ಇಲ್ಲೂ ಕೂಡ ಅವರು ಹೇಳಿ ಈಗ ಎಸ್ ಐ ಟಿಗೆ ಹೆಂಗ್ ಫಿಕ್ಸ್ ಮಾಡ್ಯಾರ ಆ ತರ ಎನ್ಕ್ವೈರಿ ಮಾಡ್ತಿದ್ರು ಅವರು.
ಸೊ ನೀವು ಎಂಕರಿ ಬೆಂಬಲ ಕೊಡ್ತೀರಾ ಸರ್?
ಬೆಂಬಲ ಕೊಡ್ತೇವೆ, ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಆತ, ಅವ್ರು ಏನ್ ಮಾಡ್ತಾರೆ? ಯಾಕಂದ್ರೆ ಹಿಂದನು ಇಪ್ಪತ್ಮೂರು ಕೊಲೆ ಮಾಡ್ಯಾನ ಸುಭಾಷ್ ಗುತ್ತೇದಾರ್ ಅಂತ ಹೇಳಿದ್ರು, ಏನಾಯ್ತು? ಏನೂ ಇಲ್ಲ. ಆ ತರ ಏನಾರು ಪ್ರಸಂಗ ಬಂದ್ರೆ ಕೋರ್ಟಿಗೂ ಹೋಗ್ತೇವೆ ನಾವು.
ಸರ್, ಈಗ ಆಳಂದ ಕ್ಷೇತ್ರದಲ್ಲಿ ವ- ಮಾತ್ರ ಯಾಕಾಯ್ತು? ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಕಡೆ ಆಯ್ತು.
ಅವೆಲ್ಲ ತೆಗಿಬೇಕು. ಕಲಬುರಗಿ ಜಿಲ್ಲೆಯಲ್ಲಿ ಅವ್ರ ನಾಲ್ಕು ಜನ ಎಲ್ಲೆಲ್ಲಿ ಹೇಳ್ಯಾರ ಅರೆಸ್ಟ್ ಆದವರು, ಅದೆಲ್ಲ ತೆಗೀರಿ. ಬರೀ ಆಳಂದ್ ಒಂದೇ ಯಾಕೆ? ನಾವು ಬೇರೆ ಕ್ಷೇತ್ರದ ನಾವು ಏನೂ ಹೇಳಲ್ಲ, ನಮ್ಮ ಕ್ಷೇತ್ರ ಬಗ್ಗೆ ಮಾತಾಡ್ತೇವೆ. ಎಂ ಪಿ ಎಲೆಕ್ಷನ್ ಬಗ್ಗೆ ಅದು ಹೇಳ್ಯಾರ ಈಗ ಒಳಗೆ ಎಂ ಪಿ, ಮಾಜಿ ಎಂ ಪಿ ಅವ್ರು ಹೇಳಿದ್ದಾರೆ. ಸತ್ಯಕ್ಕೆ ದೂರ, ಸುಳ್ಳು ಏನಿಲ್ಲ, ಒಂದು ಆಪಾದನೆ ಕೊಡ್ಬೇಕಂಬುದು ಉದ್ದೇಶ. ಡೆವಲಪ್ಮೆಂಟ್ ಇಲ್ಲ, ಇವತ್ತ ಸರ್ಕಾರದಾಗ ದುಡ್ಡಿಲ್ಲ, ಏನೋ ಡೆವಲಪ್ಮೆಂಟ್ ಇಲ್ಲ ಅಂತ ಕೇಸನ್ ಮೈಂಡ್ ಡೈವರ್ಟ್ ಮಾಡೋ ಸಲಕ್ಕೆ ಇದು. ಏನಿದ್ರು ಏಟ್ ಮುಗಿಸ್ಬೇಕಾದ್ರೂ, ಯಾಕಂದ್ರೆ ಈಗ ಬಹಳಷ್ಟು ಜನ ಅವರು ಕಾರ್ಯವೈಖರಿ ನೋಡಿ ಬಹಳಷ್ಟು ಜನ ಇವತ್ತ ಸೇರ್ಪಡೆ ನಾನು ಬಿಜೆಪಿಗೆ ಆಗ್ತಾ ಇದ್ದಾರೆ, ಈವನ್ ಮೈನಾರಿಟಿ ಆಗ್ತಿದ್ದಾರೆ, ಈವನ್ ಎಸ್ ಸಿ ಅವ್ರು ಆಗ್ತಾ ಇದ್ದಾರೆ, ಎಲ್ಲಾ ಜನರು ಇವತ್ತು ಆಗ್ತಾ ಇದ್ದಾರೆ. ಅದಕ್ಕ ಇದು ನೋಡ್ಲಾರ್ದೆ ಇವತ್ತು ಅವರು ಇದು ಮಾಡ್ತಾ ಇದ್ದಾರೆ. ಏನಿಲ್ಲ, ಬಂದ್ರು ಮನ್ಯಾಗ ನೋಡಿದ್ರು, ಇನ್ಕ್ವೈರಿ ಮಾಡಿದ್ರು, ಹೋದ್ರು. ನಮ್ಗೇನ್ ಕೇಳಿಲ್ಲ, ಏನು ಹೇಳಿಲ್ಲ, ಸಹಿತ ಒಂದಿಲ್ಲ,
ಯಾವ್ದಾರ ಕ್ಲೂ ಏನೋ ಸಿಕ್ಕಿಲ್ಲ ಅವ್ರು?
ಏನು ಸಿಕ್ಕಿಲ್ಲ ಅವ್ರ ಬಲ್ಲಿ. ಒಂದು ವೋಟರ್ ಲಿಸ್ಟ್ ಸಿಕ್ಕದತ್ತ, ಅದು ವೋಟರ್ ಲಿಸ್ಟ್ ಅದು ಇರ್ನೇ ಇರ್ತದ, ಅದ್ರಾಗ ಡಿಲೀಟ ಗಿಲೀಟ ಏನೂ ಮಾಡಿಲ್ಲ.
ಸರ್, ಸೋಲಿನ ಭೀತಿಲಿಂದ ಈ ತರ ಎಲ್ಲ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ. ಇನ್ನು ಮುಂದಿನ ಸಲ ಏನು ಎಲೆಕ್ಷನ್ ಅಲ್ಲಿ ಸೋಲ್ತೀನಿ ಅಂತ ಭೀತಿಯಿಂದ ಈ ತರ ಮಾಡ್ತಿದ್ದಾರೆ.
ಆರೋಪ ಮಾಡಿ ಮುಂದಿನ ಸಲ ಅದೇ ಉದ್ದೇಶ. ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ಇವತ್ತ ಬಿ ಆರ್ ಪಾಟೀಲ್ ಬರೇ ದಿಲ್ಲಿ, ಇವತ್ತ ಮ- ಬೆಂಗಳೂರು. ಯಾಕಂತಂದ್ರ ಮೊನ್ನೆ ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆ ಏನ್ ಇತ್ತಲ್ಲ, ಅವತ್ತು ಮುಖ್ಯಮಂತ್ರಿ ಆದವರು ಗುಲ್ಬರ್ಗ ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ. ಆದ್ರೆ ಆಳಂದಕ್ಕ ಅವತ್ತು ಬರ್ಲಿಲ್ಲ ಅವರು, ದಿಲ್ಲಿಗೆ ಹೋಗಿದ್ರು ಅವರು. ಇವತ್ತು ತಮ್ಮ ಸ್ವಾರ್ಥ ನೋಡ್ತಾರೆ ವಿನ ಇವತ್ತು ಯಾವ್ದನ್ನು ನೋಡಲ್ಲ, ಇವತ್ತು ಅದಕ್ಕೆ ಗೌರವ ಕೊಡಲ್ಲ ಅವರು.
ಈ ಸಿ I T ತನಿಖೆ ನಿಮ್ಗೆ ಏನು ಮುಂದಿನ ಏನು ಇದು ಕೌಂಟರ್ ಏನು ಮಾಡ್ಬೇಕಂತ ವಿಚಾರ ಮಾಡ್ತೀರಾ?
ಏನ್ ಮಾಡ್ಯಾರ ನನ್ಗೆ ಗೊತ್ತಾಗಿಲ್ಲ. ಅವರು ಬಿ ಆರ್ ಪಾಟೀಲ್ ಹೇಳ್ತಾ ಇದ್ದಾರತ್ತ, ಸಾಕ್ಷಿಗಳು ನಾಶ ಮಾಡ್ಯಾರ ತಂದು ಹೇಳಿ ಕೇಸಂದ್ ಅರೆಸ್ಟ್ ಮಾಡ್ರಿ ಅವರಿಗೆ ಅಂತ ಹೇಳತ್ತಾರತ್ತ.
ಎಸ್ I ಟಿದವ್ರು ಏನಾರ ಪ್ರಶ್ನೆ ಮಾಡಿದಾರ?
ಏನ್ ಕೇಳಿಲ್ರಿ, ಸಹಿ ತಗೊಂಡಿಲ್ಲ.
ತಮ್ಮ ಹೈಕಮಾಂಡಿಗೆ ಈ ವಿಚಾರ ತಿಳಿಸಿದ್ರ?
ತಿಳಿಸಿದಾರೆ. ವಿಜೇಂದ್ರ ಅವರು ಇವತ್ತು ಫೋನ್ ಮಾಡಿದ್ರು, ಹೇಳಿದೇವೆ ಅವರಿಗೆ.
ಏನ್ ಭರವಸೆ ಕೊಟ್ರ? ಏನಾರೇ ಮಾತಾಡ್ಯಾರ ಅವ್ರು ನಿಮ್ಗೆ?
ಇಲ್ಲ, ಕೇಳಿದ್ರು ಅಷ್ಟೇ, ನಾವು ನಾನು ಮತ್ತೇನು ಹೇಳಿಲ್ಲ. ನಮ್ದೇನು ಅದು ಚು- ಮ- ಮತ ಚೋರಿಯರಿ ನಾವು ಮಾಡಿಲ್ಲ. ಇವತ್ತು ನಾವು ಅಲ್ಲಿ ಆಳಂದದಾಗ ಪ್ರಾಪರ್ದಾಗ ಇದ್ದು ಇವತ್ತು ನಾವು ಎಲ್ಲ ಹೆಚ್ಚು ಕೆಲಸ ಮಾಡತ್ತಿದ್ದೆವು. ಅವರು ಆಳಂದದಾಗ ಸಿಗಲ್ಲ. ಅವ್ರ ಅಣ್ಣನ ಮಗ ಇವತ್ತು ಆರ್ ಕೆ ಪಾಟೀಲ್ ಇವತ್ತೆಲ್ಲ, ಯಾಕಂತಂದ್ರೆ ಇವತ್ತು ಪಾದಯಾತ್ರೆ ಮಾಡೋದನ್ನು ಕೂಡ ಮಹಾತ್ಮ ಗಾಂಧಿ ಹೆಸರ ಮೇಲೆ ಇವತ್ತು ಪಾದಯಾತ್ರೆ ಮಾಡ್ತಾರ. ಅದಕ್ಕೆ ಇವ ಏನ್ ಮಾಡ್ತಾರ, ಗೌರ್ಮೆಂಟ್ ಆರ್ಡರ್ ಹಾಕ್ತಾರ. ಇವರು R K Patil B R ಶಾಸಕ ಅಲ್ಲ, ಶಾಸಕನ ಹೆಸರ್ಲೇ ಇಲ್ಲ, ಆರ್ ಕೆ ಪಾಟೀಲ್ ಹೆಸರ್ಲೇ ಇವತ್ತ ಗೌರ್ಮೆಂಟ್ ಆರ್ಡರ್ ಹಾಕಿ ಅವ್ರಿಗೆ ಮದತ್ ಮಾಡ್ಬೇಕು ಅಂತ ಅನ್ಕೇಶನ್ ಪ್ರತಿ ಪಂಚಾಯತಿಗೆ ಬರ್ದದ್ರ ಲೆಟರ್. ಅದನ್ನು ಇವತ್ತು ಜೆರಾಕ್ಸ್ ಅದ್ ಮಾಡಿ ಬಹಳ ಎಲ್ಲರಿಗೂ ಕೊಟ್ಟೇವಿ ಇವತ್ತು ಅವ್ರು ಆರ್ಡರ್ ಮಾಡಿದ್ರು. ಈ ತರ ಆಡಳಿತ ಮಾಡ್ತಾ ಇದ್ದಾರೆ. ಇಲ್ಲಿದ್ ಏನ್ ಗುರ್ತಿರಲ್ಲ ಅವರಿಗೆ, ಅವ್ರು ಹೇಳೋದೇ ಖರೆ, ಅವ್ರು ಕಾಂಗ್ರೆಸ್ದವ್ರು ಹೇಳೋದೇ ಖರೆ ಆಗ್ತದ ಅವ್ರಿಗೆ. ಅವರು ಈಗ ಎಲ್ಲ ಕಡೆ ಮಾಡ್ಯಾರ ಅಂತ ಕೇಸಿಂದ ಹೇಳ್ತಾರ. ಮತ್ತೆ ಕರ್ನಾಟಕದಾಗ ಕಾಂಗ್ರೆಸ್ ಹೆಂಗ್ ಬತ್ತು? ಅವರು ಹೇಳೋದನ್ನ ಇವತ್ತು ಯಾರೇ ಹೇಳೋದು ಕೇಳೇ ಮಾತಾಡ್ತಾರ ವಿನ ಅವ್ರ ಸ್ವಂತ ಇದು ಇಲ್ಲ.